ಸ್ವಲ್ಪ ಗಂಜ್ಲಾನು ಹಾಕೊಂಡ ಲೈಜಾಲು ಏನು ಹೆಂಗಸ್ರೇ ಮಾಡಬೇಕು, ಗಂಡಸರು ಮಾಡಬಾರ್ದು ಅಂತ ಏನು ರೂಲ್ಸ್ ಐತಾ?
ರೂಲ್ಸ್ ಐತೆ.
ಯಾವ ರೂಲ್ಸ್? ಬರೀ ತಗೊಂಬ ಇಲ್ಲ, ಅದು ಯಾವ ಕಾನೂನು ಐತೆ ನೋಡ್ತೀನಿ.
ನೆನ್ನೆನೇ ಬಂದ್ವಿ. ನೆನ್ನೆ ಎಲ್ಲ ಏನೋ ಕ್ಯಾಮ್ರಾ ಆನೇ ಮಾಡೋಕ್ಕಾಗಲಿಲ್ಲ. ಸೊ ಮಳೆ ಬರ್ತಾಯಿತ್ತು ಸ್ವಲ್ಪ.
ಹ್ಯಾಪಿ ಗೌರಿ ಗಣೇಶ ಶುಭಾಶಯಗಳು.
ಹಾಂ, ತಮ್ಮ.
ಅವನಿಗೆ ಬೇರೆ ಕಲರ್ ಇದೆ ಕಮ್ಮ.
ತಂಗಿ ಅಲ್ವಾ, ಮಾಡಿಸ್ಕೊಳ್ರಿ, ಏನಾಗಲ್ಲ.
ಅಷ್ಟೇ ಸಾಕು, ಅಷ್ಟೇ.
ಇವಾಗ ತಗೊಂಡು ಹೋಗ್ತಾ ಇರೋದು. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸೊ ಇದು ಹಬ್ಬದ ದಿನ, ಅಂದರೆ ಗೌರಿ ಹಬ್ಬದ ದಿನ ನಾವೆಲ್ಲರೂ ಸೊ ಆಲ್ಮೋಸ್ಟ್ ಪೂಜೆ ಎಲ್ಲ ಆಯಿತು, ಮಕ್ಕಳೇ ಪೂಜೆ ಮಾಡಿದ್ರು. ಹರ್ಷ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡಿದ್ದಾನೆ. ನಾನು ಪೂಜೆ ಮಾಡೋಂಗಿಲ್ಲ, ಪೀರಿಯಡ್ಸು. ಸೊ ಹಾಗಾಗಿ ಈ ಥರ ಇದ್ದಾಗಂತೂ ಸಖತ್ ಬೇಜಾರಾಗ್ಬಿಡುತ್ತೆ ಮನೇಲಿ. ಅದು ಹಬ್ಬದ ಟೈಮಲ್ಲಿ ಈ ಥರ ಆದರೆ ಪೂಜೆ ಮಾಡೋಂಗಿಲ್ಲ, ಏನು ಪ್ರಸಾದ ಎಲ್ಲ ಮಾಡ್ಕೊಳಕ್ಕೆ ಬರಲ್ಲ. ಮಕ್ಳಿಗೆ ಅಟ್ಲೀಸ್ಟ್ ಹೇಳ್ಕೊಟ್ರೆ ಹೂವು ಹಾಕಿ ಪೂಜೆ ಮಾಡ್ತಾರೆ ಅಷ್ಟೇ. ನನಗಂತೂ ಸಿಕ್ಕಾಪಟ್ಟೆ ಮೂಡ್ ಆಫ್ ಆದಂಗಾಯಿತು. ಏನು ಮಾಡೋಕ್ಕಾಗತ್ತೆ? ಸೊ ಅದು ಪ್ರಕೃತಿ ನಿಯಮ. ಈಗ ಹೊರಟಿದ್ದೀವಿ. ನಮ್ಮದೆಲ್ಲ ಊಟ ಆಯಿತು. ಹರ್ಷ ಈಗ ಊಟ ಮಾಡ್ತಾ ಇದ್ದಾನೆ. ಅವನಲ್ಲಿ ನಮ್ಮ ಲೇಔಟಲ್ಲೇ ಗಣೇಶನ ಕೂರಿಸ್ತಾ ಇದ್ದಾರೆ. ಅಲ್ಲಿ ಹೋಗಿದ್ದ, ಆ ಡೆಕೋರೇಷನ್ ಎಲ್ಲ ಮಾಡ್ತಾಯಿದ್ರು ಬೆಳಗ್ಗೆಯಿಂದನೂ. ಈಗ ಬಂದು ಊಟ ಮಾಡ್ತಾಯಿದ್ದಾನೆ. ಈಗ ಹೊರಟಿದ್ದೀವಿ, ಭದ್ರಾವತಿಗೆ ಹೋಗ್ಬೇಕು ನಮ್ಮ ಅತ್ತೆ ಮನೆಗೆ. ಸೊ ನಾವು ನಾಲ್ಕು ಜನ, ಧನಿಯಾ ಬರ್ತಾಳೆ, ಅವಳು ಈ ವರ್ಷ ನಮ್ಮ ಜೊತೆ ಬರ್ತೀನಿ ಅಂತ ಬರ್ತಿದ್ದಾಳೆ. ಸೊ ಐದು ಜನ ಹೊರಟಿದ್ದೀವಿ ಇವಾಗ, ಹೋಗೋಣ. ಆಯಿತು ಮನೆ. ವಾಟರ್ ಬಾಟ್ಲೆಲ್ಲ ತಾಳಿ. ಒಂದು ಸ್ವಲ್ಪ ಗಂಜ್ಲಾನು ಹಾಕೊಂಡ ಲೈಜಾಲು. ಇವತ್ತು ಹಬ್ಬದ ದಿನ. ಹರ್ಷವರ್ಧನ್ ನನಗೆ ನೆಲ ಎಲ್ಲ ಒರೆಸಿ ಹೆಲ್ಪ್ ಮಾಡ್ತಾ ಇದ್ದಾನಪ್ಪ. ಲೈಜಾಲ್ ಹಾಕೊಂಡ. ಹ್ಞೂ, ಇನ್ನೊಂದು ಸ್ವಲ್ಪ ನೀರು ಹಾಕ್ಬೇಕಾಯ್ತು ಕಣರ್ಷ. ಒಂದು ಜಗ್ಗಲ್ಲಿ ನೀರು ಹಾಕಿ.
ನೀರು ಹಾಕೋದ್ರೆ ಸ್ಪೀಡ್ ಹಂಗೆ ಅಂದಿದ ತಕ್ಷಣ ನೋಡಿ, ಅಲ್ಲಿ ಜಲ್ದಿ ಆಚೆ.
ನೀಟಾಗಿ ಒರ್ಸು, ನೀಟಾಗಿ ಒರ್ಸ್ಕೊ. ರೂಮೆಲ್ಲ ಒರೆಸ್ತಾ? ರೈಟಲ್ಲಿ ಒರ್ಸು, ಲೆಫ್ಟಲ್ಲಿ ಅವತಾರ ಆಡಬೇಡ.
ಲೆಫ್ಟಿ ಲೆಫ್ಟ್ ಯೂಸ್ ಮಾಡು.
ಮ್ಯಾಟೆಲ್ಲ ಏನು ತೆಗಿಯೋದು ಬೇಡ, ಮ್ಯಾಟೆಲ್ಲ ನೆನ್ನೆ ತೆಗೆದು ಒರೆಸಿದ್ದೀನಿ ನಾನು. ಒರೆಸ್ಕೊಂಬಂದ್ಬಿಡು. ಎಲ್ಲದು ನಿಧಾನ ತಕೋ. ಫಸ್ಟ್ ಪ್ಲೇಟ್ ಕೆಳಗಿಡು, ಕೆಳಗಿಟ್ಟು ಕೆಳಗಿಡಮ್ಮ, ಕೈ ಎಟ್ಕಿಟ್ಟಿಯ ಅಂತ ಅಷ್ಟೇ. ಹಾಂ, ಎಲ್ಲ ನಿಧಾನಕ್ಕೆ ಒಂದೊಂದೇ ಹೂವು ತೆಗಿ. ಹಳೆ ಹೂವು ಯಾವುದು ಬೇಡ, ಎಲ್ಲ ತೆಗಿ. ಅದಕ್ಕೆ ಮೊನ್ನೆನೇ ಎಲ್ಲ ದೇವ್ರ ಸಾಮಾನು ತೊಳೆದು ಪೂಜೆ ಮಾಡಿದ್ದೆ. ಹೆಂಗಾದರೂ ಆಗಲಿ, ನನ್ನ ಡೇಟ್ ಈ ಥರ ಪ್ರಾಬ್ಲಮ್ ಆಗತ್ತೆ ಅಂತ. ಇವತ್ತು ಹಬ್ಬದ ದಿನ ಹರ್ಷವರ್ಧನು ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ತಾನೆ, ಹೂವು ಹಾಕಿ ನನ್ನ ಮಗ. ಹಳೆ ಒಂದು ಹೂವು ಬಿಡಬೇಡ, ಎಲ್ಲ ಎತ್ತಾಕಿದಕ್ಕೆ ಪ್ಲೇಟಿಗೆ. ನಿಧಾನ, ಕೈಯಲ್ಲಿ ಒಂದು ಕೈಯಲ್ಲಿ ಫೋಟೋ ಇಟ್ಕೋಬೇಕು, ಆಮೇಲೆ ಹಿಂಗೆ ಎತ್ಕೋಬೇಕು, ಆಯಿತಾ? ಈ ಹಳೆ ಹೂವನ್ನೆಲ್ಲ ತುಳಸಿ ಗಿಡಕ್ಕೆ, ಹೆಸ್ರು ಗಿಡಕ್ಕೆ ಹಾಕ್ಬಾ, ತುಳಸಿ ಬೇಡ, ಬೇರೆ ಪಾಟಿಗೆ ಹಾಕು.
ಇದು ಇದರಲ್ಲಿ
ಹಾಂ, ಯಾವುದು ಆ ನೀರಾ? ಹ್ಞೂ, ನೀರು ತಾಂಬ, ತಾಂಬಂದು ಗಿಡಕ್ಕೆ ಒಯ್ಯಿ. ತುಳಸಿಗೆ ಹಾಕು ಆ ನೀರ, ಬೇರೆ ಹಿಡಿಯುವಂತೆ.
ಕಾಕನ ಈಗ ಎಸೆಯಕ್ಕೆ ಆ ಕಡೆಗೆ.
ಅಲ್ಲೇ ಇರಲಿ ಇದು. ಇವು ಇದು ಕಟ್ಕೋ, ಕಟ್ ಮಾಡ್ಕೊ. ಸೇವಂತಿಗೆ ಕಾಲಭೈರವೇಶ್ವರನ್ ಕಟ್ ಮಾಡ್ಕೊ, ಇಲ್ಲಿ ಹೇಳ್ತೀನಿ. ನಾನು ಹೆಂಗೆ ಮಾಡಿಸ್ತೀನಿ ನೋಡ್ಕೋಬೇಕು ಕಣರ್ಷ.
ಎಷ್ಟು ಕಟ್ ಮಾಡೋಣ?
ಕಟ್ ಮಾಡ್ಕೊ ಒಂದು ನಾಲ್ಕು. ದಿಶು, ಆ ಲೋಟ ತೊಳೆದು ನೀರು ಹಿಡಿದು ತುಳಸಿ ಒಂದಿಷ್ಟು ತುಳಸಿ ಕಿತ್ಕೊಬಂದು ಕೊಡು ಅವನಿಗೆ. ಹಾಂ, ಈಗ ಸೆಂಟ್ರಲ್ ಒಂದು ರೋಸ್ ಇಡು. ನೀಟಾಗಿ ಮಾಡ್ಸಕ್ಕಲ್ಲ ಅತ್ತೆ. ಮುಡ್ಸು ಮುಡ್ಸು, ಹೆಂಗೋ ಅತ್ಲಾಗ ಇನ್ನೇನು ಮಾಡೋಕ್ಕಾಗತ್ತೆ.
ಹ್ಞೂ.
ಹ್ಞೂ,
ಬೀಳ್ತೈತಿ.
ಆ ಇದಕ್ಕೆ ಸಿಕ್ಸ ಮಗನೇ, ಆ ತೊಟ್ಟೈತಲ್ಲ ಅದನ್ನು ಸಿಕ್ಸು.
ಹ್ಞೂ.
ನೋಡಿಲಿ, ತೊಳ್ಕೊಟ್ಟನಲ್ಲ, ಇದನ್ನ ಎತ್ತಿ
ಫುಲ್ ತುಂಬ ಮೇಲೆ.
ನಿಧಾನಕ್ಕೆ ತಗೋ. ದಿಶು, ಈ ಬಾಳೆಹಣ್ಣಿಗೆ ಒಂಚೂರು ನೀರು ಚಿಮ್ಸ್ಕೊಡ್ಬಾ, ಚಿಪ್ಪಿರೋ ಥರ ತಕ್ಕೊಡು ಅವನಿಗೆ. ನಿಧಾನ, ಪಕ್ಕದಲ್ಲಿ ಹರ್ಷ ನೀನು. ಹರ್ಷ, ಈ ತುಪ್ಪು ದೀಪ ಸೈಡಲ್ಲಿಡು.
ಹ್ಞೂ. ಎಲ್ಲೈತೆ?
ಅಲ್ಲಿ ತುಪ್ಪದ ದೀಪ ಇದಾವಲ್ಲವಾ, ಹಾಂ, ಸೈಡಿಗೆ ಈ ಕಡೆಗೆ ತಗೋ. ಏ, ಅಲ್ಲೇ ಅಲ್ಲೇ ಸೈಡಿಗೆ ಪಕ್ಕಕ್ಕೆ ಈ ಕಡೆ.
ಇಲ್ಲಿ ಮುಂದಕ್ಕ.
ಹಾಂ, ಈಗ ಅಣ್ಣ ಅಲ್ಲಿ ಇದು ಕೊಡ್ತಾನೆ ಬಾಳೆಹಣ್ಣ, ಅಲ್ಲಿಗಿಡು. ಇಲ್ಲಿ ಕೊಡಿಲಿ, ಆಂಜನೇಯಂಗೆ ಒಂಚೂರು ಹೂವು ಕಟ್ ಮಾಡಿಕೊಡು, ಅವ್ನು ಮುಡಿಸ್ತಾನೆ. ಆಮೇಲೆ ಹೊಸ್ಲಿಗೆ ಒಂದೊಂಚೂರು ಹೂವು ಇಡು. ಈ ಕಡೆ ಈ ಕಡೆ ಅಲ್ಲ. ಹಾಂ, ವೆರಿ ಗುಡ್. ಹಂಗೆ ಜನ ಹೊರ್ಗಡೆ ಬಾಗ್ಲಿಗೂ ಹಂಗೆ ಇಡ್ಬೇಕು, ಮೇನ್ ಡೋರ್ ಹತ್ರ.
ನಿಂದು ಸ್ನಾನ ಆಯ್ತಾ?
ಬಾಳೆಹಣ್ಣು ತೊಟ್ಮುರಿ.
ನೀವೊಬ್ಬರೇ ಇರೋದು ಈಗ ಖಾಲಿ ಖಾಲಿ.
ಹೆಂಗೋ ಮಾಡವ್ರಪ್ಪ ನಮ್ಮ ಮಕ್ಕಳು. ಹೇಳಿ ಮಾಡ್ಸೋದ್ರೊಳಗೆ ನಂಗೆ ತಲೆ ಕೆಟ್ಟೋಗುತ್ತತೆ.
ಮಾಡಿಸ್ಬೇಡ ಕಣೆ, ಹೇಳ್ಬಿಟ್ಟು ಯಾಕೆ ಮಾಡಿಸ್ತೀಯ? ಹೇಳ್ದಿನೇ ಮಾಡಿಸಿ.
ಅಯ್ಯೋ, ಹೇಳ್ ಏನು ಮಾಡೋದ್ರಿ?
ಏನು ಮಾಡಬಾರ್ದು, ಸುಮ್ಮನೆ ಇರಬೇಕು.
ಅಯ್ಯೋ, ಪೂಜೆ ಮಾಡ್ಬೇಕಲ್ಲ ಮತ್ತೆ. ವರ್ಷಕ್ಕೊಂದು ಹಬ್ಬದಲ್ಲಿ ಪೂಜೆ ಮಾಡ್ದಂಗೆ ಹಂಗೆ ಇರ್ತಾರ?
ನೋಡು.
ನೀವಂತೂ ಮಾಡಲ್ಲ.
ಮತ್ತೆ ಯಾಕೆ ಕೇಳ್ತೀಯಾ?
ಸುಮ್ಮನಿರ್ರಿ. ಎಲ್ಲ ಕಲ್ತಿರ್ಬೇಕು.
ಏನು ಮಾಡೋದು?
ಏನು ಹೆಂಗಸ್ರೇ ಮಾಡಬೇಕು, ಗಂಡಸ್ರು ಮಾಡಬಾರ್ದು ಅಂತ ಏನು ರೂಲ್ಸ್ ಐತಾ?
ರೂಲ್ಸ್ ಐತೆ.
ಯಾವ ರೂಲ್ಸ್? ಬರೀ ತಗಮ ಇಲ್ಲ, ಅದು ಯಾವ ಕಾನೂನು ಐತೆ ನೋಡ್ತೀನಿ.
ರೂಲ್ಸ್ ನೀ ಕಾನೂನು ಅಂತೀಯ. ಹಲೋ.
ಹೂವು ಎಲ್ಲ ಎತ್ತಾಕು.
ಹಾಂ.
ಆ ಕತ್ರಿ ಮತ್ತು ಇದೆಲ್ಲ ಹೊರಗೆ ಇಟ್ಬಿಡು.
ಹಾಂ, बोलिए.
ಬಾಳೆಹಣ್ಣು ತೊಟ್ಟು ಮುರಿದು ದೀಪಕ್ಕೆ ಎಣ್ಣೆ ಹಾಕಿ.
ಹ್ಞೂ. ಹ್ಞೂ.
ಈ ಹೊರಗಿಡವ ಅದನ್ನೆಲ್ಲ. ಅದೆಲ್ಲ ಎತ್ಕತ್ತೀಯ? ಸರಿ ಆಯಿತು.
हाँ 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 हाँ, ओके.
ಎತ್ಕೊಂಡು ದೀಪ ಹಚ್ಚಿ.
ಇಲ್ಲಿ ಸ್ವಲ್ಪ ನೀರು ಚೆಲ್ಲೈತೆ, ಎಂತ ತೋರಿಸ್ತಾನೆ.
ಒರೆಸ್ಕೊ. ಆ ಬಟ್ಟೆನೇ, ಒರೆಸೋ ಬಟ್ಟೆನೇ ಅದು.
That is Thursday only, Thursday only you can.
ಅಲ್ಲಿ ನಿಂದು ರೈಟಲ್ಲಿ ಒಂದು ಬಟ್ಟೆ ಐತಲ್ಲ, ಅದರಲ್ಲೆಲ್ಲ ಒರೆಸ್ಕೊಂಬಿಡು. ದೀಪ ಹಚ್ಚಿ, ಕಡ್ಡಿ ಹಚ್ಚಿ ಪೂಜೆ ಮಾಡೋದು ಅಷ್ಟೆ. ಮಕ್ಕಳು ಹೆಂಗೆ ಮಾಡಿದ್ರು ದೇವರು ಒಪ್ಕೊಂತಾರೆ, ಮಾಡಿ.
Fish and meat का list of
ಇದಾ?
ಹ್ಞೂ.
equipments तो किसी ने भी आपको नहीं भेजा है क्या? मेरे किसी अराउंड 9.
ನಿಧಾನ ಬಿಡು, ಚೆಲ್ಗಿಲಿ ಆಮೇಲೆ. ಹಾಂ, ತುಂಬ ಬಿಡ ಮನೆ.
ತುಂಬ ಐತೆ.
ಹ್ಞೂ, ಗಟ್ಟಿಗಿಡ್ಕೋ, ಗಟ್ಟಿಗಿಡ್ಕೋ. ಹೆಂಗ ನನ್ನ ಮಗ ಪೂಜೆ ಮಾಡ್ತಾ ಇದ್ದಾನಪ್ಪ, ಹೆಂಗೆಂಗೋ ಜೋಡಿಸಿ. ನನ್ನ ಹಸ್ಬೆಂಡಿಗೆ ಹೂವು ಥರ ಕಳ್ಸಿದ್ರು. ಅಯ್ಯೋ, ತಂದವ್ರೆ. ಅಲ್ಲೆಲ್ಲೋ ನಿಂತ್ಕೊಂಡು ಹೂವು ಕೊಡಿ ಅಂದಿರ್ತಾರೆ. ಅವರು ಇವ್ರ ಮುಖ ನೋಡಿ ಹಾಕಿ ಕಳ್ಸವ್ರೆ. ಚೆನ್ನಾಗಿರೋ ಹೂವನೇ ತರಲಿಲ್ಲ ಹೆಂಗೋ ಅತ್ಲಾಗಿ.
ಪಾಪು ದುಡ್ಗ ಅನ್ಕೊಂಡು ಕಳ್ಸೋರೆ.
ಸದ್ಯ ಹೂವು, ಹೊಸ ಹೂವು ಇಟ್ಟು ಪೂಜೆ ಮಾಡೋದು ಹೆಂಗೋ. ಆ ತೋರಣ ಕಟ್ಟೋಕ್ಕೂ ಆಗಿಲ್ಲ, ಸುಮ್ಮನೆ ಹಂಗಂಗೆ ಸಿಕ್ಸಿದ್ದಾರೆ.
ನಾಲ್ಕು ಜನ.
ಹಾಂ, ದೀಪ ಹಚ್ಚು ಮೊದಲು. ಏನೋ ಮಾಡಲಿ ಅತ್ತಾಗೆ, ಈ ವರ್ಷ ದೇವ್ರು ಒಪ್ಕೊಂತಾರೆ. ಏನು ಮಾಡೋದು, ಅವರೇ ಮಾಡಿರೋದಲ್ಲ. ಬಾಳೆಹಣ್ಣು ಇದನ್ನು ಇಡಪ್ಪ, ಈ ಚಿಪ್ನು ಇಡು ಅಲ್ಲಿ ಚಾಮುಂಡೇಶ್ವರಿ ಫೋಟೋದ ಹತ್ರ ಇಡು. ಹಾಂ, ಹಾಕೋ, ಹಾಕೊಂಡು ಪೂಜೆ ಮಾಡು. ನಿಧಾನ, ನಿಧಾನಕ್ಕೆ, ನಿಧಾನಕ್ಕೆ ಮಾಡ್ಬೇಕು. ಯಾರು ನೀನ ನಿಧಾನಕ್ಕೆ ಬೆಳಗ್ಬೇಕು.
Good morning. So ನೆನ್ನೆನೇ ಬಂದ್ವಿ. ನೆನ್ನೆ ಎಲ್ಲ ಏನೋ ಕ್ಯಾಮ್ರಾ ಆನೇ ಮಾಡೋಕ್ಕಾಗಲಿಲ್ಲ. ಸೊ ಮಳೆ ಬರ್ತಾಯಿತ್ತು ಸ್ವಲ್ಪ, ಹಾಗಾಗಿ ಈಗ ಬೆಳಿಗ್ಗೆನೇ ಎದ್ದು ಸ್ನಾನ ಎಲ್ಲ ಮುಗೀತು. ಈಗ ಸ್ವಲ್ಪ ಬೇಗನೆ ಎದ್ದೇಳಬೇಕು. ಬೇಗ ಎದ್ದೆಲ್ಲ ಸ್ನಾನ ಎಲ್ಲ ಮಾಡಿ ಫಾರ್ the first time ಹೊಸ ಬಟ್ಟೆ ಇಲ್ದಂಗೆ ಹಬ್ಬ ಮಾಡ್ತಾ ಇರೋದು. ತಗೊಂಡಿರೋ ಡ್ರೆಸ್ಸು ಸ್ಟಿಚ್ ಮಾಡೋದಕ್ಕೂ ಆಗಲಿಲ್ಲ, ಏನೇನೋ ಆಗೋಯ್ತು. ಸೊ ಹಾಗಾಗಿ ಇದೇ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಸೊ ಇನ್ನೇನು ಮಾಡೋದು, ಅದು ತೊಗೊಂಬಂದಿದ್ದು ಯಾಕೋ ಸಿಕ್ಕಾಪಟ್ಟೆ ಲೂಸ್ ಲೂಸ್ ಥರ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಅದನ್ನು ಹಂಗೆ ಇಟ್ಟೆ. ಇಟ್ಟು ಈಗ ಹಳೆ ಡ್ರೆಸ್ಸೇ ಹಾಕ್ಕೊಂಡಿದ್ದೀನಿ ಇರಲಿ ಅಂತ. ನಮ್ಮದೆಲ್ಲ ಸ್ನಾನ ಆಯಿತು. ಹರ್ಷ ಮಾತ್ರ ಈಗ ಎದ್ದಿದ್ದಾನೆ. ಇಲ್ಲೇ ಪಕ್ಕದಲ್ಲೇ ಗಣೇಶ ಎಲ್ಲ ಕೂರಿಸ್ತಾ ಇದ್ದಾರೆ. ಇನ್ನೂ ತೊಗೊಂಬಂದಿಲ್ಲ ಗಣೇಶ. ನೋಡಿ, ನಮ್ಮ ಅತ್ತೆ ಮನೇಲಿ ಅಪ್ಪು ಫ್ಯಾನ್ಸ್ ಇದ್ದಾರೆ. ಅಪ್ಪುದು ಫೋಟೋ ಹಾಕೊಂಡ್ಬಿಟ್ಟವ್ರೆ ಹುಡುಗರು. ಸೊ ಗಣೇಶ ಕೂರ್ಸೋಣ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಆಮೇಲೆ ಅಡುಗೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ತಾ ಇದ್ದೀವಿ.
ಭದ್ರಾವತಿಲಿ ನಮ್ಮನೆ ಪಕ್ಕದಲ್ಲೇ ಒಂದು ಖಾಲಿ ಸೈಟ್ ಇದೆ. ಸೊ ಹಾಗಾಗಿ ಅಲ್ಲಿ ಮಕ್ಕಳು, ನಮ್ಮ ಐದೋರ್ ಮಕ್ಕಳೆಲ್ಲ ಸೇರಿಕೊಂಡು, ಅಲ್ಲಿರೋ ನಮ್ಮ ರೋಡಲ್ಲಿರೋ ಮಕ್ಕಳುಗಳೆಲ್ಲ ಸೇರಿಕೊಂಡು ಅಲ್ಲೇ ಗಣೇಶ ಕೂರಿಸೋದು ಈ ವರ್ಷ ಅಂತ ಪ್ಲ್ಯಾನ್ ಮಾಡಿಕೊಂಡು ಈ ಥರ ಪೆಂಡಾಲೆಲ್ಲ ರೆಡಿ ಮಾಡ್ಕೊಂಡಿದ್ರು. ನನ್ನ ಹಸ್ಬೆಂಡವ್ರ ಹತ್ರ 11:30 ತನಕನೂ ಮಾಡ್ತಾನೇ ಇದ್ದರು. ಹೋಗಿ ಎಲ್ಲ ಮಕ್ಳಿಗೆ ಹೆಲ್ಪ್ ಮಾಡಿದ್ರು. ಯುವ ಪಡೆ ಅಂತ ಇದೊಂದು ಇದನ್ನು ಮಾಡಿಕೊಂಡು ಬೆಳಿಗ್ಗೆ ಎದ್ದು ಗಣೇಶ ತರೋದಕ್ಕೆ ಹೋಗಬೇಕು ಅಂತ ಎಲ್ಲ ರೆಡಿಯಾಗಿ ಬೆಳಿಗ್ಗೆನೇ ಹೋಗಿ, ಹರ್ಷ ನೋಡಿ ರೆಡಿಯಾಗಿ ನಿಂತಿದ್ದಾನೆ. ಸೊ ಎಲ್ಲ ಹೋಗಿ ಗಾಡಿನಲ್ಲಿ ಗಣೇಶ ಎತ್ಕೊಂಡು ಬಂದರು. ಚೆನ್ನಾಗಿತ್ತು. ಹಂಸ ಮೇಲೆ ಕೂತ್ಕೊಂಡಿರೋ ಗಣೇಶ ಗಾಡಿಯಿಂದನೇ ತೊಗೊಂಡು ಬಂದು ಇಳಿಸ್ತಾ ಇದ್ದಾರೆ, ಗೌರಿ ಗಣೇಶ. ಸೊ ಮಕ್ಳಿಗೊಂದು ಕ್ರೇಜ್ ಇರುತ್ತಲ್ವ ಈ ಥರ ಮಾಡಬೇಕು ಅಂತ. ಅದರಲ್ಲಂತೂ ನಮ್ಮ ಮೈದುನ ಮಕ್ಕಳು ಗಣೇಶ ಇಡೋದು ಅಂತ ಮನೆಗೆ ಸೇರಿಲ್ವಂತೆ. 2 ದಿನದಿಂದ ಹೇಳ್ತಾಯಿದ್ರು. ಅದನ್ನು ಕ್ಲೀನ್ ಮಾಡೋದು, ಪೆಂಡಾಲ್ ಕಟ್ಟೋದು, ಇದು ಎಲ್ಲ ಒಂದು ಸ್ವಲ್ಪ ಕ್ರೇಜ್ ಜಾಸ್ತಿ. ಭದ್ರಾವತಿಲೆಲ್ಲ ಜಾಸ್ತಿ ಗಣೇಶ ಇಡೋದು, ಗಣೇಶ ಇದು ಮಾಡೋದು, ರೋಡ್ ರೋಡ್ಗೂ ಬೀದಿ ಬೀದಿಗೂ ಇಟ್ಟಿರ್ತಾರೆ. ಸ್ವಲ್ಪ ಕ್ರೇಜ್ ಜಾಸ್ತಿ ಅಂತಲೇ ಹೇಳ್ಬೋದು ಅಲ್ಲಿ. ಸೊ ಹಾಗಾಗಿ ಫೈನಲಿ ಗಣೇಶ ಬಂತು ನಮ್ಮ ಮನೆಗೆ. ನಾನು ದೂರದಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೆ. ಸೊ ಈ ವಿಡಿಯೋಸ್ ಎಲ್ಲ ಧನ್ಯ ಮಾಡಿದ್ದಾಳೆ, ವಿಡಿಯೋ ಎಲ್ಲ ಧನ್ಯ ಮಾಡಿಕೊಟ್ಲು. ನಾನು ಹತ್ರ ಹೋಗಂಗಿಲ್ಲ, ಹೋಗು ಮಾಡ್ಕೊಬಾ ಅಂದೆ. ಹಂಗಾಗಿ ಮಾಡ್ಕೊಂಡು ಬಂದ್ಲು. ಸೊ ನಮ್ಮ ಶ್ರುತಿ ಎಲ್ಲ ಇಳಿ ಎಲ್ಲ ತೆಗೆದು ಫಸ್ಟ್ ಗಣೇಶ ಬಂದ ತಕ್ಷಣ ಆರತಿ ಮಾಡಿ ಒಳಗಡೆ ಕರ್ಕೊಂಡ್ರು. ಅಲ್ಲೇ ಚೆನ್ನಾಗಿ ಮಾಡಿದರು ಮಕ್ಳುಗಳಂತೂ ಎಲ್ಲ. ಅಲ್ಲಿರೋ ರೋಡ್ ಮಕ್ಳುಗಳೆಲ್ಲ ಸೇರ್ಕೊಂಡು ಹುಡುಗರುಗಳು ಹೆಲ್ಪ್ ಮಾಡಿ, ನನ್ನ ಹಸ್ಬೆಂಡು ರಾತ್ರಿ ಹೋಗಿ ತುಂಬ ಹೊತ್ತು ಮಾಡ್ತಾನೆ ಇದ್ರು ಮೇಲ್ಗಡೆ ಶೀಟೆಲ್ಲ ಹಾಕಿ. ಇಲ್ಲೆಲ್ಲ ಮಳೆ ಇಲ್ಲ ನಮ್ಮ ಕಡೆ, ಅಲ್ಲೋದ್ರೂ ಮಳೆ ಮಾತ್ರ ಬರ್ತಾನೇ ಇತ್ತು. ಸೊ ಆದರೂ ಆಗಲಿ ಅಂದ್ಬಿಟ್ಟು ಶೀಟೆಲ್ಲ ಹಾಕಿ ಈ ಥರ ಡೆಕೋರೇಷನ್ ಮಾಡಿ ನೈಟ್ ಆನ್ ನೈಟೆಲ್ಲ ಗಣೇಶನ ಕೂರಿಸಿದ್ರು. ಫೈನಲಿ ಮಕ್ಳಿಗಂತೂ ಸಖತ್ ಖುಷಿ ಆಯಿತು ಈ ಥರ ಗಣೇಶನ ಕೂರಿಸಿದಂತೂ. ಎಲ್ಲರೂ ಇಟ್ಕೊಂಡು ಗಣೇಶನೂ ಒಂಥರ ಕ್ಯೂಟಾಗಿ ಚೆನ್ನಾಗಿತ್ತು. ಹಂಸ ಮೇಲೆ ಕೂತ್ಕೊಂಡಿರೋ ಥರ ಗಣೇಶ, ಪಕ್ಕದಲ್ಲಿ ಗೌರಮ್ಮ. ಸೊ ಕೂರಿಸಿದ್ವಿ. ಆಮೇಲೆ ಎಲ್ಲರೂ ಒಬ್ಬೊಬ್ಬರೇ ಬಂದು ಬಂದು ನೈವೇದ್ಯ ಎಲ್ಲ ತಂದು ತಂದು ಕೊಡ್ತಾಯಿದ್ರು. ಸೊ ನಮ್ಮನೆಯಿಂದನೂ ಎಲ್ಲ ನಮ್ಮ ಶ್ರುತಿ ಎಲ್ಲ ಮಾಡಿ ಮಾಡಿ ತಗೊಂಡೋಗಿ ಕೊಡ್ತಾಯಿದ್ಲು. ಫೈನಲಿ ನಮ್ಮ ಮನೆ ಪಕ್ಕದಲ್ಲಿ ಗಣೇಶ ಕೂತ್ಕೊಂಡ್ರು ಬಂದು. ಪ್ರತಿ ಸತಿ ನಾನು ನನ್ನ ಹಸ್ಬೆಂಡು ಇಬ್ಬರೇ ವಡೆ ಮಾಡೋದು. ಸೊ ಹಾಗಾಗಿ ಮಾಡ್ತಾಯಿದ್ದೀವಿ. ಇಲ್ಲಿ ಸತ್ತೋರಿಗೆ ಅಂದರೆ ಹಿರಿಯೋರಿಗೆ ಪೂಜೆಗೆ ಎಡೆ ಇಡ್ತೀವಲ್ವ, ಅದನ್ನೆಲ್ಲ ನಾವು ಮಾಡ್ಬೋದು. ಡೇಟ್ ಆದ್ರೂ ಏನು ಅದಕ್ಕೆಲ್ಲ ದೋಷ ಇಲ್ವಂತೆ. ಸೊ ಹಾಗಾಗಿ ನಮ್ಮತ್ತೆ ಏನೂ ಆಗಲ್ಲ ಮಾಡು, ಅದಕ್ಕೆಲ್ಲ ಏನು ದೋಷ ಇಲ್ಲ. ದೇವ್ರ ಪೂಜೆದು ಮಾತ್ರ ಮಾಡಬಾರ್ದು, ದೇವ್ರದ್ದು ನೈವೇದ್ಯಕ್ಕೆಲ್ಲ ಏನು ಮುಟ್ಟಬಾರ್ದು ಅಷ್ಟೇ. ಇವರಿಗೆಲ್ಲ ಮಾಡ್ಬೋದು ಅಂದರು. ಹಂಗಾಗಿ ನಾನು ನನ್ನ ಹಸ್ಬೆಂಡು ಹಿಂದೆಗಡೆ ಇದನ್ನು ಮಾಡ್ತಾಯಿದ್ವಿ. ಎಲ್ಲ ಆಲ್ರೆಡಿ 11 ಗಂಟೆ 11:30 ಅಷ್ಟರೊಳಗೆ ಆಲ್ಮೋಸ್ಟ್ ಎಲ್ಲ ಅಡುಗೆನೂ ರೆಡಿಯಾಗಿ ಹೋಗಿರುತ್ತೆ. ಆಮೇಲೆ 1 ಗಂಟೆ ಕರೆಕ್ಟಾಗಿ ಎಲ್ಲ ಒಂದೊಂದೇ ಜೋಡಿಸ್ಕೊಂಡು ನನ್ನ ಹಸ್ಬೆಂಡ್ ಅಂತೂ ಚಕ್ಕಲ್ ಬಕ್ಕ ಹಾಕ್ಕೊಂಡು ಕುತ್ಕೊಂಡ್ಬಿಡ್ತಾರೆ. ನಾವೆಲ್ಲ ತಗೊಂಡೋಗಿ ಅವ್ರಿಗೆ ಸಪ್ಲೈ ಮಾಡಬೇಕು. ಎಲ್ಲ ಜೋಡಿಸ್ತಾರೆ ಎಡೆ ಇಡೋದಕ್ಕೆ. ಜೋಡಿಸಿದ್ದಾದಮೇಲೆ ಈ ಥರ ಕೆಂಡ ಅಂತೂ ಮಾಡೇ ಮಾಡ್ತೀವಿ. ಸಾಂಬ್ರಾಣಿ ಹೊಗೆ ಹಾಕಬೇಕು ಅಂತ ನನ್ನ ಮಗ ನೋಡಿ ಇದರಲ್ಲಿ ಒಂದು ತವಾ ಮೇಲೆ ಕೆಂಡ ಮಾಡಿ ಇಟ್ಟಿದ್ರು ಅವ್ರ ತಾತ, ಅದನ್ನು ತಗೊಂಡೋಗಿ ಇಡ್ತಾ ಇದ್ದಾನೆ. ಸೊ ಎಲ್ಲರೂ ಫಸ್ಟು ನಮ್ಮ ಅತ್ತೆ ಮಾವ ಎಲ್ಲ ಪೂಜೆ ಮಾಡ್ತಾರೆ. ಅವ್ರ ಮದ್ದು ಹಿರಿಯವರು ಅವ್ರ ಅಪ್ಪ ಅಮ್ಮ ಅಲ್ವಾ, ಹಂಗಾಗಿ ಅವ್ರು ಫಸ್ಟ್ ಪೂಜೆ ಮಾಡಿದ್ಮೇಲೆ ನಾವೆಲ್ಲರೂ ಮಾಡ್ತೀವಿ. ಸೊ ಮಾಡಿ ಹಾಗೆ ಅದಕ್ಕೆ ಸಾಂಬ್ರಾಣಿ ಹೊಗೆ ಕೊಟ್ಟು ಎಲ್ಲರೂ ಹೊರಗಡೆ ಕೂತ್ಕೊಂಡ್ಬಿಡ್ತೀವಿ. ಒಂದು ಅರ್ಧ ಗಂಟೆ, ಅರ್ಧ ಗಂಟೆ ಅಲ್ಲ, ಒಂದು ಕಾಲು ಗಂಟೆ ಅಂದ್ಕೊಳ್ಳಿ. ಸೊ ಆಚೆ ಕೂತ್ಕೊಂಡು ಒಂದು ಸ್ವಲ್ಪ ಅಂದರೆ ಹಿರಿಯವ್ರು ಬಂದು ಊಟ ಮಾಡ್ಕೊಂಡು ಹೋಗಲಿ ಅನ್ನೋದು ಒಂದು ಪದ್ಧತಿ, ನಂಬಿಕೆ. ಸೊ ಹಾಗಾಗಿ ಎಲ್ಲರೂ ಒಬ್ಬೊಬ್ಬರೇ ಪೂಜೆ ಮಾಡಿ ಮಾಡಿ ಆಚೆ ಹೋಗಿ ಕೂತ್ಕೊಂಡಿದ್ವಿ. ನಾನಂತೂ ಹೊರ್ಗಡೆನೇ ಇದ್ದೆ. ಸೊ ಪೂಜೆ ಮಾಡೋದೋ ಬೇಡವೋ ಅನ್ನೋ ಕನ್ಫ್ಯೂಷನಲ್ಲಿ ನಮ್ಮ ಅತ್ತೆ ಏನೂ ಆಗಲ್ಲ ಮಾಡ್ಬೋದು ಮಾಡು ಅಂದರು. ಸೊ ದೇವ್ರ ಮನೇಲಿ ಪೂಜೆ ಮಾಡೋಕ್ಕೆ ಹೋಗಲಿಲ್ಲ. ನಮ್ಮ ಶ್ರುತಿ ಎಲ್ಲ ಅವಳೇ ರೆಡಿ ಮಾಡಿ ಮಾಡಿದ್ಲು. ನಾನು ಜಸ್ಟ್ ದೂರದಿಂದನೇ ಕೈ ಮುಗಿದೆ. ಆಮೇಲೆ ಹಿರಿಯವ್ರಿಗೆ ಮಾತ್ರ ಪೂಜೆ ಮಾಡ್ಬೋದು, ಏನೂ ಆಗಲ್ಲ ಅಂತ ಲಾಸ್ಟಲ್ಲಿ ನಾನು ಕೂಡ ಪೂಜೆ ಮಾಡಿ ಎಲ್ಲ ಸಾಂಬ್ರಾಣಿ ಹಾಕಿ ಹೊರಗಡೆ ಕೂತ್ಕೊಂಡ್ವಿ. ಒಂಥರ ಚೆನ್ನಾಗಿರತ್ತೆ. ಮಕ್ಕಳುಗಳೆಲ್ಲ ಪಟ್ಟೆ ಹೊಡ್ಕೊಂಡು ವಿಭೂತಿ ಪಟ್ಟೆ ಹಚ್ಕೊಂಡೆಲ್ಲ ರೆಡಿಯಾಗಿ ಮಾಡ್ತಾರೆ. ಹಂಗಾಗಿ ಎಲ್ಲರೂ ಮಾಡಿದ್ವಿ, ಖುಷಿ ಆಗತ್ತೆ ಒಂದೊಂದು ಸತಿ ಅಂತೂ.
ಪಾಪ ಅಮ್ಮ ಹುಡುಗಿ ಅನ್ನ.
ಇಂಥವೇ ಚಂದ ಕಣಂಟಿ ಮೆತ್ತಗೆ.
ಹ್ಞೂ, ಅದಕ್ಕೆ ಅಂತ ಸುಮ್ಮನಾದೆ. ನಮ್ಮಪ್ಪರೇ ಅಲ್ಲೂ ಅಂತ ಇರ್ತದ, ಅದು ಯಾಕೆ ಉಟ್ಕೊಂಡೆ, ಅದ ಗಲೀಜಾಯ್ತದೆ ಅಂತ.
ಗೌರಿ ಗಣಪತಿ ಶುಭಾಶಯಗಳು ಎಲ್ಲರಿಗೂ.
ಹೌದಾ? ಹ್ಯಾಪಿ ಗೌರಿ ಗಣೇಶ ಅಂತ ಹೇಳು. ಇಂಗ್ಲೀಷ್ ಹೇಳ್ಕೊಡ್ತೀನಿ ತಡಿ ನಮ್ಮ ಅತ್ತಿಗೆ. ಹೇಳಮ್ಮ, ಹ್ಯಾಪಿ ಗೌರಿ ಗಣೇಶ.
ಹ್ಯಾಪಿ ಗೌರಿ ಗಣೇಶ ಶುಭಾಶಯಗಳು.
ಪೂಜೆ ಎಲ್ಲ ಆದಮೇಲೆ ಹೊರಗಡೆ ಕೂತ್ಕೊಂಡಿರ್ತೀವಿ ಒಂದು ಕಾಲು ಗಂಟೆ ಈ ಥರ. ಡೋರು ಮತ್ತು ಕಿಟಕಿ ಎಲ್ಲ ಕ್ಲೋಸ್ ಮಾಡ್ತಾರೆ. ಹಿರಿಯವ್ರು ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ, ಒಳಗಡೆ ಅವ್ರಿಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತ ಬಾಗ್ಲು ಹಾಕ್ಕೊಂಡಿರ್ತಾರೆ. ಸೊ ಒಂದು ಪದ್ಧತಿ ಅಷ್ಟೇ, ನಂಬಿಕೆ. ಅವ್ರು ಬರ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ನಮ್ಮ ನಂಬಿಕೆ, ಕೆಲವೊಂದು ನಂಬಿಕೆಗಳ ಜೊತೆನೇ ಬದುಕಬೇಕಲ್ವ. ಸೊ ಹಾಗಾಗಿ ಆಮೇಲೆ ಒಂದು ಕಾಲು ಗಂಟೆ ಆದಮೇಲೆ ನಮ್ಮ ಮಾವ ಫಸ್ಟ್ ಹೋಗಿ ಬಾಗಿಲೆಲ್ಲ ತಟ್ಟಿ ಆಮೇಲೆ ಒಳಗಡೆ ಹೋಗಿ ತೀರ್ಥ ತೊಗೊಂಡು ಬಂದು ಎಲ್ಲರಿಗೂ ಕೊಡ್ತಾರೆ. ಸೊ ನಾವು ಒಂದು ಸ್ವಲ್ಪ ಹೊತ್ತು ಹೊರಗಡೆ ಕೂತ್ಕೊಂಡಿದ್ವಿ. ಹರ್ಷ ದಿಶಾಂತ್ ಇಬ್ರು ಈ ವರ್ಷ ಉಪವಾಸ ಇದ್ದರು, ಗಣೇಶ ಹಬ್ಬಕ್ಕೆ ಉಪವಾಸ ಇರ್ತೀವಿ ಅಂತ. ಆಮೇಲೆ ಫಸ್ಟಿಗೆ ಅವ್ರನ್ನೇ ಊಟ ಕೂರಿಸ್ಬಿಟ್ವಿ. ಪಾಪ ಬೆಳಗ್ಗೆಯಿಂದ ಹೊಸ್ಕೊಂಡಿದ್ದಾರೆ, ಏನೂ ತಿಂದಿಲ್ಲ, ಏನೂ ತಿಂದಿಲ್ಲ, ಹಂಗೆ ಇದ್ದರು. ಸೊ ಹಾಗಾಗಿ ನಾವಾದ್ರೂ ಉಪವಾಸ ಇದ್ದರೆ ಅಟ್ಲೀಸ್ಟ್ ಕಾಫಿ ಟೀ ಆದರೂ ಕುಡಿತೀವಿ, ಮಕ್ಕಳೇನು ಕುಡಿಯಲ್ಲ. ಸೊ ಹಾಗೆ ಉಪವಾಸ ಇದ್ದರು, ಹಂಗಾಗಿ ಅವ್ರನ್ನೇ ಫಸ್ಟ್ ಊಟ ಕೂರಿಸಿದ್ವಿ. ನಾವೇ ಬಡಿಸ್ತೀವಿ, ನೀವೆಲ್ಲ ಫಸ್ಟ್ ಮಕ್ಕಳೆಲ್ಲ ಒಂದು ರೌಂಡ್ ಕೂತ್ಕೊಂಬಿಡಿ ಅಂತ ಕೂರಿಸ್ಕೊಂಡು ಅವರಿಗೆಲ್ಲ ಊಟ ಹಾಕ್ಕೊಡ್ತಾಯಿದ್ವಿ. ನಾನು, ನನ್ನ ಹಸ್ಬೆಂಡು, ನಮ್ಮ ಐದ, ಶ್ರುತಿ ಎಲ್ಲರೂ ಬಡಿಸ್ತಾ ಇದ್ವಿ. ನಾವು 4 ಜನ ಬಡಿಸ್ತಾ ಇದ್ವಿ, ಎಲ್ಲರೂ ಊಟಕ್ಕೆ ಕೂತರು. ನಮ್ಮನೇಲಿ ಗಂಡೈಕ್ಳುಗಳೇ ಜಾಸ್ತಿ. ಸೊ ಜಶ್ವಿತಾ ಬಂದ್ಲು ಫೈನಲಿ. ರಾಖಿ ಹಬ್ಬದ ದಿನ ಬಂದು ರಾಖಿ ಕಟ್ಟೋದಕ್ಕಾಗಿರಲಿಲ್ಲ, ಎಲ್ಲರೂ ದೂರ ದೂರ ಇರ್ತಾರಲ್ವ, ಹಂಗಾಗಿ ನಮಗೆ ಮೇಯ್ನಾಗಿ ಗಣೇಶ ಹಬ್ಬ ಮತ್ತು ಗೌರಮ್ಮನ ಹಬ್ಬನೇ ಇಂಪಾರ್ಟೆಂಟ್ ಅಲ್ವಾ. ಹಂಗಾಗಿ ಎಲ್ಲರೂ ಒಂದು ಕಡೆ ಸೇರ್ತಾರೆ, ಮಕ್ಳುಗಳೆಲ್ಲ ಒಂದು ಕಡೆ ಸೇರಿದಾಗ ರಾಖಿ ಕಟ್ಬೋದಲ್ಲ ಅಂತ. ಸಾಮಾನ್ಯವಾಗಿ ಅವಳು ಗೌರಿ ಹಬ್ಬ ಬಂದಾಗಲೇ ರಾಖಿ ಕಟ್ತಾಳೆ. ಇವತ್ತೂ ಗಣೇಶ ಹಬ್ಬದ ದಿನ ಎಲ್ಲರೂ ಊಟ ಮುಗಿಸ್ಕೊಂಡು ಹೋಗಿ ಗಣೇಶನ ಹತ್ರ ಹರಟೆ ಹೊಡ್ಕೊಂಡು ಕೂತಿದ್ರು ಮಕ್ಕಳೆಲ್ಲರೂ. ಸೊ ಜಶ್ವಿತಾ ಬಂದಿದ್ದಾಳೆ ಬರ್ರೋ ಅಂದ ತಕ್ಷಣ ಎಲ್ಲ ಬಂದರು. ಬಂದು ಎಲ್ಲರಿಗೂ ಲೈನಾಗಿ ಕೂರಿಸ್ಬಿಟ್ಟಿದ್ದಾಳೆ. ಕೂರಿಸಿ ಕುಂಕುಮ ಇಟ್ಟು ಆರತಿ ಮಾಡಿ ಒಬ್ಬೊಬ್ರಿಗೇನೆ ರಾಖಿ ಕಟ್ತಾಯಿದ್ಲು. ಹಂಗೂ ಹರ್ಷ ಹೇಳ್ತಾ ಇದ್ದ, ರಾಖಿ ಹಬ್ಬ ಮುಗ್ದೋಯ್ತು ಕಣೇ, ಇವಾಗ ರಾಖಿ ಕಟ್ಟಕ್ಕೆ ಬಂದಿದೀಯಾ ಅಂತ. ಸೊ ನಮಗೆ ಗಣೇಶ ಹಬ್ಬ ಗೌರಿ ಹಬ್ಬನೇ ಇಂಪಾರ್ಟೆಂಟ್ ಅಲ್ವಾ, ಹಂಗಾಗಿ ಇವತ್ತು ಕಟ್ಟಿದ್ರೂ ಪರವಾಗಿಲ್ಲ ಮಗನೇ ಕಟ್ಟಿಸ್ಕೊ ಅಂತ. ರಾಖಿ ಹಬ್ಬದ ದಿನ ಸಖತ್ ಮಿಸ್ ಮಾಡ್ಕೋತಾ ಇದ್ದ. ಅವ್ನಿಗೆ ಹುಷಾರಿಲ್ದಲೇ ಮಲಗಿದ್ರು ಹೇಳ್ತಾ ಇದ್ದ, ನಮ್ಗೆ ಯಾರೂ ರಾಖಿ ಕಟ್ಟೋರಿಲ್ಲ ಅಲ್ವಾ ಅಮ್ಮ ಅಂತ. ಗೆಸ್ಮ ಕಟ್ಟಿದ್ಲು ಅವನಿಗೆ. ಸೊ ರಾಖಿನ ಗೆಸ್ಮ ನಮ್ಮ ಲೇಔಟಲ್ಲೇ ನಮ್ಮ ಫ್ರೆಂಡ್ ಮಗಳು ಗೆಸ್ಮ ಬಂದು ರಾಖಿ ಕಟ್ಟಿದ್ಲು, ಖುಷಿ ಪಟ್ಟಿದ್ದ. ಇವತ್ತು ಜಶ್ವಿತಾ ಬಂದು ಕಟ್ಟಿರೋದಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ. ಎಷ್ಟೇ ಆಗಲಿ ತಂಗಿ ಅಲ್ವಾ, ಎಲ್ಲೋಗುತ್ತೆ ರಕ್ತ ಸಂಬಂಧಗಳು ಬಿಟ್ಟೋಗಲ್ಲ ಕಣ್ರಿ ನಿಜವಾಗ್ಲೂ. ಒಂದೊಂದ್ಸತಿ ಎಷ್ಟು ಫೀಲ್ ಮಾಡ್ತಾರೆ, ಬೇರೆಯವ್ರು ಬಂದು ಕಟ್ಟೋದಕ್ಕಿಂತ ಅವ್ರದ್ದು ಅವರ ಸಂಬಂಧಗಳಾಗಲಿ ನಮ್ಮದು ನಮ್ಮದು ಅನ್ನಿಸ್ಕೊಂಡಾಗ ಎಷ್ಟು ಫೀಲ್ ಮಾಡ್ತಾರಲ್ಲ ಮಕ್ಕಳಾಗಲಿ ದೊಡ್ಡವರಾಗಲಿ, ಸಖತ್ ಖುಷಿಪಟ್ಟರು. ಎಲ್ಲರಿಗೂ ಬಂದು ರಾಖಿ ಕಟ್ಟಿದ್ಲು. ಆಮೇಲೆ ಕಾಲಿಗೆಲ್ಲ ನಮಸ್ಕಾರ ಮಾಡ್ಕೊಳ್ರು ಅಂದರೆ ಓಡೋಗ್ತಾಯಿದ್ರು. ಇವನೊಬ್ಬಂಗೆ ಮಾತ್ರ ಚಿಕ್ಕೋನಿಗೆ ಅಕ್ಕ ಆಗ್ತಾಳೆ, ಇನ್ನೆಲ್ಲರಿಗೂ ತಂಗಿ ಆಗ್ತಾಳೆ. ಸೊ ಎಲ್ಲರ ಮುದ್ದಿನ ತಂಗಿ ರಾಖಿ ಕಟ್ಟಿ ಒಂದಷ್ಟು ಕಾಮಿಡಿ ಮಾಡ್ತಾಯಿದ್ರು ನನ್ನ ಮಕ್ಕಳೆಲ್ಲರೂ. ದುಡ್ಡು ಕೊಡ್ರಿ ಅಂದರೆ ಜೋಬಿಂದ ಉದ್ರೋಗೈತೆ, ಜೋಬ್ ಖಾಲಿ ಐತೆ ಅಂತ. ಸೊ ಆಮೇಲೆ ತಾತ ಎಲ್ಲರಿಗೂ ಕೈಲಿ ಕೊಟ್ಟು ಕೊಡಿಸ್ತಾಯಿದ್ರು. ಸ್ವೀಟ್ ತಿನ್ನಿಸ್ರು ಅಂದರೆ ಎಲ್ಲರಿಗೂ ಸಕ್ಕರೆನ ಎರಡೆರಡೇ ಕಾಳು ಹಾಕ್ತಾಯಿದ್ಲು. ಸೊ ಎಲ್ಲರೂ ಮಕ್ಳುಗಳು ಪೂರ್ತಿ ಸಕ್ಕರೆ ಉಯ್ ಉಯ್ ಅಂದ್ರೂ ಎರಡೆರಡು ಕಾಳು ಹಾಕಿ ಸಾಕು ಎದ್ದೇಳ್ರಿ ಅಂದ್ಲು.
ಅವನು ಉಲ್ಟ ಕಟ್ಟಿದ್ದಾರೆ.
ಹಾಂ, ತಮ್ಮ.
ಅದಕ್ಕೆ.
ಹ್ಯಾಪಿ ರಕ್ಷಾಬಂಧನ್. ಏಯ್, ನಮಗೆ ಆ ಗೌರಿ ಹಬ್ಬನೇ ಇಂಪಾರ್ಟೆಂಟು. ನೋಡ್ದಾ?
ನೀನ್ ಅಣ್ಣವರಿಗೆಲ್ಲ ಒಂದೇ ಒಂದೇ ಹತ್ರ ಬಿಟ್ಬಿಡವ.
ನೀ ಅಣ್ಣವರಿಗೆಲ್ಲ ಮಾಡ್ಕೋಬೇಕು.
ಏಯ್, ಎಲ್ಲ ನಿಂತ್ಕೊಂಡ್ರು, ಅವಳು ಇಲ್ಲ ನನ್ನ ಹತ್ರ ಬೀಳ್ತಾಳೆ, ನಿಂತ್ಕೊಂಡ್ರು ಎಲ್ಲರೂ.
ಮಾಡ್ಸ್ಕೋಬೇಕು ಕಣೋ ದಿಶು.
ತಂಗಿ ಅಲ್ಲೇನೋ?
ತಂಗಿ ಅಲ್ವಾ, ಮಾಡಿಸ್ಕೊಳ್ರಿ, ಏನಾಗಲ್ಲ.
ನೀನ್ ನಮಸ್ಕಾರ ಮಾಡ್ಬೇಕು.
ಹಾ, ಅವನಿಗೂ ಮಾಡ್ಕೊ ಅಣ್ಣ.
ಮಾಡ್ಕೋಬೇಡ ಅಂತ ಅವನು ಮಾಡ್ಕೋ.
ಅಯ್ಯೋ ಬಿಡು ಬಿಡು, ಕಾಲೇ ಎತ್ಕೊಬಿಡ್ತಾವ ನೋಡಲ್ಲಿ. ಟೈಮ್ ಬಂದು 6 ಗಂಟೆ. ಈಗ ಹೊರಟಿದೀವಿ. ಎಲ್ಲ ಮುಗಿಸಿ ಗಣೇಶ ಎಲ್ಲ ಇನ್ನೂ 3 ಡೇಸ್ ಇಡ್ತಾರಂತೆ. ನಾವು ಮಾತ್ರ ಹೊರಟ್ವಿ. ಎಲ್ಲ ಮಕ್ಕಳಿಗೆಲ್ಲ ನಾಳೆ ಸ್ಕೂಲು, ಕಾಲೇಜು, ಆಫೀಸು. ಹೊರಟಿದೀವಿ. ಮಳೆ ಮಾತ್ರ ಸಿಕ್ಕಾಪಟ್ಟೆ ಬರ್ತಾನೇ ಇದೆ. ಇಲ್ಲಿ ನೋಡಿದ್ರೆ ಇಷ್ಟೊಂದು ಮಳೆ, ನಮ್ಮೂರಲ್ಲಿ ಮಳೆನೇ ಇಲ್ಲ. ಭದ್ರಾವತಿಲಿ ಯಾವಾಗಲೂ ಮಳೆನೇಪ್ಪ. ಊರಿದು ಬೀರೂರು.
ಕಿಟಕಿ ತೆಗೀರಪ್ಪ, ಸೌಂಡ್ ಬರ್ಲಿ.
ಈಗ ತತ್ತಾ ಇರೋದು ಅಂತ. ಏನಂತರ ಡಿಫ್ರೆಂಟ್ ಆಗೈತೆ ನೋಡ್ರ.
ಅರಸೀಕೆರೆ ಗಣೇಶ.
ಹೂವಿನ ಕುಂಡ ತರ ಅವ್ರ ಕರೆಂಟ್ ಅದ.
ಇವಾಗ ತಗೊಂಡು ಹೋಗ್ತಾ ಇರೋದು.
ದಾರಿಯುದ್ದಕ್ಕೂ ಒಂದೊಂದು ಊರಲ್ಲಿ ಒಂದೊಂದು ಥರ ಡಿಫ್ರೆಂಟಾಗಿರೋ ಗಣೇಶನ ಕೂರಿಸಿದ್ರು. ಎಲ್ಲ ಕಡೆ ಒಂದಷ್ಟು ಕ್ಲಿಪ್ಪಿಂಗ್ಸನ್ನ ತೊಗೊಂಡೆ. ಹಾಗೆಯೇ ಖುಷಿ ಆಯಿತು ಎಲ್ಲ ಕಡೆ ನೋಡ್ಕೊಂಡು ಬಂದು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಗಣೇಶ ವಿದ್ಯೆ, ಬುದ್ಧಿ, ಆಯುಸ್ಸು, ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿ ಎಲ್ಲದನ್ನು ಕೊಟ್ಟು ಕಾಪಾಡಲಿ. ಗಣೇಶನೇ ವಿಘ್ನ ವಿನಾಶಕ ಅಲ್ವಾ? ಎಲ್ಲ ಅಧಿದೇವತೆಗಳಿಗೆ ಗಣೇಶನೇ ಮೇಯ್ನ್ ಆಗಿರೋದ್ರಿಂದ ಗಣೇಶ ಹಬ್ಬನ ಸೆಲೆಬ್ರೇಟ್ ಮಾಡಿ ಖುಷಿ ಪಡಿ. ಸೊ ಹಾಗೆಯೇ ಈ ವಿಡಿಯೋನ ಕೊನೆ ಎಂಡ್ವರೆಗೂ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you so much. ಮತ್ತೊಮ್ಮೆ ಗಣೇಶ ನಿಮಗೂ ಕೂಡ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಬೇಡ್ಕೊಳ್ತೀನಿ. ನಮಸ್ಕಾರ, love you all, thank you so much once again friends.